ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದಾರೆ ಎಲ್ಲರಿಗೂ ಕೂಡ ಧನ್ಯವಾದಗಳು. ಲವ್ ನೋಟ್ಸ್ ಏನಿದೆ ಅಂತ ನೋಡೋಣ. ಎಲ್ಲ ಸ್ವಲ್ಪ ನಿಮ್ಮ ವ್ಯಕ್ತಿನ ನೆನಪು ಮಾಡ್ಕೊಳ್ಳಿ. ನಿಮ್ಮ ವ್ಯಕ್ತಿಗಳ ಕಡೆಯಿಂದ ಯಾವ ರೀತಿಯ ಲವ್ ನೋಟ್ಸ್ ಇದೆ, ಏನು ಹೇಳೋದಕ್ಕೆ ಬಯಸ್ತಾ ಇದ್ದಾರೆ ನಿಮಗೆ ಅಂತ ನೋಡೋಣ. Thank you. ನಿಮ್ಮ ವ್ಯಕ್ತಿಗಳ ಕಡೆಯಿಂದ ಏನು ಹೇಳೋದಕ್ಕೆ ಬಯಸ್ತಾ ಇದ್ದಾರೆ, ಏನು ಹೇಳ್ತಾರೆ ಅಂತ ನೋಡೋಣ. ನಂಬರ್ ಒನ್, ಯಾವಾಗಲೂ ಕೂಡ ಅವರು ನಿಮ್ಮ ಜೊತೆ you have my heart, ಅವ್ರ ಮ ಹಾರ್ಟಲ್ಲಿ ಯಾವಾಗಲೂ ನೀವು ಇರ್ತೀರಾ ಅಂತ ಹೇಳ್ತಿದ್ದಾರೆ. ಬಟ್ ಇವಾಗ ಸದ್ಯಕ್ಕೆ ನಿಮಗೆ ಅವರಿಂದ ನಿಮ್ಮಿಂದ ಹರ್ಟಿಂಗ್ ಆಗ್ಬೋದು, ಹರ್ಟ್ ಆಗಿರ್ಬೋದು ಅಂತ ಕೂಡ ಇಲ್ಲಿದೆ. ನಿಮ್ಮಿಂದ ಆದ್ರೂ ಕೂಡ ಅವ್ರು ನಿಮ್ಮ ಮನಸ್ಸಲ್ಲಿ ಇರ್ತಾರೆ ಅಂತ ಇದೆ. ತುಂಬ ಇಂಪಾರ್ಟೆನ್ಸ್ನ ನಿಮಗೆ ಕೊಡ್ತೀನಿ ಅಂತ ಕೂಡ ಅವ್ರು ಹೇಳ್ತಾ ಇದ್ದಾರೆ. ನಿಮಗೆ ತುಂಬಾ ಇಂಪಾರ್ಟೆನ್ಸ್ನ ಕೊಡ್ತಾರೆ. ಕೀಪ್ ಸ್ಮೈಲ್ ಅಂತ ಬಂದಿದೆ, ಹಾಗಾಗಿ ಯಾವಾಗಲೂ ಕೂಡ ಸ್ಮೈಲ್ ಮಾಡ್ತಾ ಇರಿ ಅಂತ ಕೂಡ ಬಂದಿರುವಂಥದ್ದು. ತುಂಬ ನಿಮ್ಮ ಸ್ಮೈಲ್ ಏನಿದೆ ಅದನ್ನು ತುಂಬ ನೈಟಲ್ಲಿ ನೆನ್ಪು ಮಾಡ್ಕೊಳ್ತಾ ಇದ್ದಾರೆ ಅಂತ ಕೂಡ ಬಂದಿದೆ. ನಿಮ್ಮ ಇಂ ನೀವು ಇಂಪ್ರೆಸ್ ಮಾಡಿರೋದು, ಅವ್ರಿಗೆ ಹರ್ಟ್ ಮಾಡಿರೋದು, ಅವ್ರಿಗೆ ಪೇಯ್ನ್ ಮಾಡಿರೋದು ತುಂಬ ಅವರಿಗೆ ನೈಟ್ ಹೊತ್ತು ತುಂಬ ನೆನಪುಗಳು ಕಾಡೋದಕ್ಕೆ ಸ್ಟಾರ್ಟ್ ಆಗಿದೆ ಅಂತ ಕೂಡ ಬಂದಿರುವಂಥದ್ದು. ನಾನೇನು ಹೇಳಲ್ಲ, ಕಿಸ್ you ಅಂತ ಬಂದಿರೋ. ಗಿಫ್ಟ್ ಬರೋದ್ರಲ್ಲಿ ಇದೆ, ನಿಮಗೆ ಗಿಫ್ಟ್ ಕೊಡೋ ಬಗ್ಗೆ ಯೋಚನೆ ಮಾಡ್ತಿದ್ದಾರೆ ನಿಮ್ಮ ವ್ಯಕ್ತಿ, ನಿಮ್ಗೆ ಏನೋ ಗಿಫ್ಟನ್ನು ಕೊಡ್ತಾ ಇದ್ದಾರೆ ಅಂತ ಕೂಡ ಬಂದಿರುವಂಥದ್ದು. You made my ಲೈಫಲ್ಲಿ ಸೋ ಸ್ಪೆಷಲ್ ಅಂತ ಕೂಡ ಹೇಳ್ತಿದ್ದಾರೆ ಅವರು. ಅವ್ರಿಗೆ ಮಾಡಿಟ್ಟಿರುವಂಥ ಒಂದು ಲೈಫಲ್ಲಿ ಸ್ಪೆಷಲ್ ವ್ಯಕ್ತಿ ನೀವಾಗಿರ್ತೀರಾ ಅಂತ ಕೂಡ ಬಂದಿರುವಂಥದ್ದು. ಕೆಲವರು ಇಲ್ಲ ನಿಮ್ಮ ವೆಯ್ಟ್ ಮಾಡ್ತಿದ್ದಾರೆ, ನಿಮ್ಮ ಫೋನ್ ಕಾಲ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದಾರೆ, ನೀವೇ ಮಾಡಲಿ ಅಂತ ವೆಯ್ಟ್ ಮಾಡ್ತಿದ್ದಾರೆ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ನಿಮ್ಮ ಸ್ಮೈಲ್ ಬಗ್ಗೆ ತುಂಬಾ ಅವ್ರಿಗೆ ಇಷ್ಟ ಇದೆ, ನಿಮ್ಮ ಸ್ಮೈಲ್ಗೆ ಅವರು ತುಂಬ ಫಿದಾ ಆಗ್ಬಿಟ್ಟಿದ್ದಾರೆ ಅಂತ ಕೂಡ ಬಂದಿದೆ. ವೆರಿ ಸೂನ್, ಕೆಲವ್ರಿಗೆ ಇಲ್ಲಿ ವೆರಿ ಸೂನ್ ಬರ್ತೀನಿ ಅಂತ ಕೂಡ ಇಲ್ಲಿ ಸಂದೇಶ ಸಿಗ್ತಾ ಇರುವಂಥದ್ದು. ವೆರಿ ಸೂನ್, ತುಂಬ ಹತ್ರದಲ್ಲೇ ಇದ್ದೀವಿ, ಬರ್ತೀವಿ ಅಂತ ಇದೆ. You are the love of my life ಅಂದರೆ ಅವ್ರ ಲೈಫಲ್ಲಿ ನೀವು ಒಂದು ಒಂದು ರೀತಿಯಲ್ಲಿ ಪ್ರೀತಿಯನ್ನು ಹಂಚಿರುವಂಥ ವ್ಯಕ್ತಿಗಳ ಥರ ನಿಮ್ಮನ್ನು ನೋಡ್ತಾ ಇದ್ದಾರೆ. ನೀವು ಅವರಿಗೆ ತುಂಬಾ ಯಾವಾಗಲೂ ಕೂಡ ಅವ್ರ ಲೈಫಲ್ಲಿ ತುಂಬ ಇಂಪಾರ್ಟೆಂಟ್ ಪರ್ಸನ್ ಆಗಿ ನೀವು ಇರ್ತೀರ, ತುಂಬ important. I am always there for you, ನಿಮಗೋಸ್ಕರ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾ ಅವ್ರು ಯಾವಾಗಲೂ ಇರ್ತೀನಿ ಅಂತ ಕೂಡ ಹೇಳ್ತಾ ಇರುವಂಥದ್ದು. Your special, your special, your special, ಅವ್ರಿಗೋಸ್ಕರನೇ ಮಾಡಿಟ್ಟಿರುವಂಥ ವ್ಯಕ್ತಿ ನೀವು ಅಂತಲೇ ಇಲ್ಲಿ ಹೇಳ್ತಾ ಇರುವಂಥದ್ದು.
ನೀವು ಇಷ್ಟಪಡಬೇಕು ಅವ್ರನ್ನ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ನಿಮ್ಮ ಇಷ್ಟ ಏನಿದೆ ಅವರಿಗೆ ತುಂಬಾ ಇಲ್ಲಿ ಅಂದರೆ ನೀವು ಅವ್ರನ್ನ ತುಂಬ ಇಷ್ಟಪಡಬೇಕು, ತುಂಬ ನೀವು ಅವ್ರನ್ನ ಯೋಚನೆ ಮಾಡಬೇಕು, ತುಂಬ ಇಲ್ಲಿ ಸ್ಪೆಷಲ್ ವ್ಯಕ್ತಿ ಥರ ಟ್ರೀಟ್ ಮಾಡಬೇಕು ಅನ್ನೋದು ಅವ್ರಿಗೆ ತುಂಬಾ ಇದೆ. ಹಾಗಾಗಿ ನೀವು ಅದನ್ನು ಮಾಡಿ ಅಂತ ಕೂಡ ಬಂದಿರುವಂಥದ್ದು. ತುಂಬ ನಿಮ್ಮ ಮೇಲೆ ನಂಬಿಕೆನ ಇಟ್ಕೊಂಡಿದ್ದಾರೆ. ಬಿಲೀವ್ ಮೀ, ನನ್ನನ್ನು ನಂಬಿ ಅಂತ ಕೂಡ ಅವ್ರು ಹೇಳ್ತಾ ಇದ್ದಾರೆ. ಹಾಗಾಗಿ ಅವ್ರ ಮೇಲೆ ನೀವು ನಂಬಿಕೆನ ಇಟ್ಕೊಳ್ಳಿ, ನಿಮ್ಮ ಮೇಲೆ ಅವ್ರಿಗೆ, ಅವ್ರ ಮೇಲೆ ನಿಮಗೆ ನಂಬಿಕೆನ ಇಟ್ಕೊಂಡು ಮುಂದುವರಿ ಅಂತ ಕೂಡ ಇದೆ. ತುಂಬ ಬ್ಲೆಸ್ ಇದೆ ನಿಮ್ಮಿಬ್ಬರಿಗೂ ಕೂಡ. ಈ ರೀಡಿಂಗ್ನ ನೋಡ್ತಾ ಇರೋರು ತುಂಬ ಬ್ಲೆಸ್ ಮಾಡ್ತಾ ಇದ್ದಾರೆ. ಇದು ಫಸ್ಟ್ ಟೈಮ್ ಬಂದಿರೋದು. ಮತ್ತು ಅವ್ರಿಗೆ ನೀವು ಸಿಕ್ಕಿರುವಂಥದ್ದು ಒಂದು ಬ್ಲೆಸ್, ಅಂದರೆ ಒಂದು ಪ್ರೇಯರ್ ಮುಖಾಂತರ ಆಗಿರ್ಬೋದು, ಬ್ಲೆಸ್ಸಿಂಗ್ ಮುಖಾಂತರ ಅವ್ರಿಗೆ ನೀವು ಸಿಕ್ಕಿರ್ಬೋದು. ತುಂಬ ಕೇರ್ ಮಾಡ್ತಾರೆ ನಿಮ್ಮ ಬಗ್ಗೆ ಅವರು, ತುಂಬ ಕೇರಿಂಗ್ ಪರ್ಸನ್ ಆಗಿರ್ತಾರೆ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು ಕಾಣಿಸ್ತಿರ್ಬೋದು. I love you ಅಂತ ಕೂಡ ಬಂದಿದೆ. ತುಂಬಾ ನಿಮ್ಮನ್ನು ಇಷ್ಟಪಡ್ತಾರೆ ಆಯಿತಾ. ತುಂಬ ಬುದ್ಧಿವಂತಿಕೆ, ನಿಮ್ಮಲ್ಲಿರುವಂಥ ಬುದ್ಧಿವಂತಿಕೆ ಅವ್ರಿಗೇನಿದೆ ಅದು ತುಂಬ ಅಟ್ರಾಕ್ಷನ್ ಮಾಡ್ತಾ ಇದೆ ನಿಮ್ಮನ್ನ. ಅವರು ತುಂಬ ಅಟ್ರಾಕ್ಷನ್ ಮಾಡ್ತಾ ಇದೆ. ನಿಮ್ಮ ಬುದ್ಧಿವಂತಿಕೆ ಅವರಿಗೆ ತುಂಬಾ ಇಷ್ಟ ಆಗಿರುವಂಥದ್ದು. ತುಂಬ ಕ್ರಶ್ ಆಗಿದೆ. ಹೊಸ ಒಂದು ಒಂದು ಕ್ರಶ್ ಆಗಿರ್ಬೋದು ನಿಮಗೆ, ಇವಾಗ ಸದ್ಯದಲ್ಲಿ ಕ್ರಶ್ ಆಗಿರ್ಬೋದು ನಿಮಗೆ. ಹಾಗಾಗಿ ತುಂಬ ಅದೇ ಮೂಡಲ್ಲಿ ಇದೆ ನಿಮ್ಮ ಮೇಲೆ, ತುಂಬ ತುಂಬಾ ಫೀಲ್ ಮಾಡ್ತಾ ಇದ್ದಾರೆ. ಜಸ್ಟ್ ಅವರು ಒಂದು ನಿಮ್ಮ ಸ್ಮೈಲ್ಗೆ ಅವರು ಕರ್ಗೋಗ್ಬಿಡ್ತಾರೆ. ನೀವೊಂದು ಅವ್ರಿಗೆ ಸ್ಮೈಲ್ ಮಾಡಿದರೆ ಸಾಕು, ಅವರಿಗೆ ತುಂಬಾ ಇಷ್ಟ ಆಗುತ್ತೆ. ಎಷ್ಟೇ ನೋವಿದ್ರೂ ಕೂಡ, ಎಷ್ಟೇ ಪೇಯ್ನ್ ಇದ್ರೂ ಕೂಡ ಅವ್ರಿಗೆ ಕರ್ಗೋಗ್ಬಿಡ್ತೀನಿ ಅಂತ ಕೂಡ ಹೇಳ್ತಾ ಇರುವಂಥದ್ದು. ಸದ್ಯಕ್ಕೆ ಅವರಿಗೆ ತುಂಬ ಪೇಯ್ನ್ ಆಗ್ತಾ ಇದೆ, ತುಂಬ ಈಗೋ ಅಂದರೆ ತುಂಬ ಪೇಯ್ನ್ ಮೂಡಲ್ಲಿ ಇದ್ದಾರೆ. ನಿಮ್ಗೆ ಫೋನ್ ಮಾಡಲಿ ಅಂತ ವೆಯ್ಟ್ ಮಾಡ್ತಾ ಇದ್ದಾರೆ. ಬಟ್ ತುಂಬ ಕೇರ್ ಮಾಡಿರೋದ್ರ ಬಗ್ಗೆ ನಾನು ಕೇರ್ ಮಾಡಿದ್ದೀನಿ, ನಿಮ್ಗೆ ಅರ್ಥ ಆಗ್ತಿಲ್ವಾ, ನಾನು ನಿಮ್ಮನ್ನು ಕೇರ್ ಮಾಡಿರೋದ್ರ ಬಗ್ಗೆ ನೀವು ಯೋಚನೆ ಮಾಡ್ತಾ ಇಲ್ವಾ, ನೀವು ಅವ್ರ ಜೊತೆ you completed me ಅಂದರೆ ನೀವು ಕಂಪ್ಲೀಟಾಗಿ ಅವ್ರ ಜೊತೆನೇ ಇರಬೇಕು ಅನ್ನೋದು ಅವ್ರ ತಲೆಯಲ್ಲಿ ತುಂಬ ಓಡ್ತಾ ಇದೆ. ಓಕೆ, ಹಾಗಾಗಿ ನಿಮ್ಮ ಪ್ರಾಬ್ಲಮ್ಸ್ ಏನಿದೆ, ಅವ್ರ ಪ್ರಾಬ್ಲಮ್ಸ್ ಏನಿತ್ತು ಆ ಪ್ರಾಬ್ಲಮ್ಸ್ಗೆ ನೀವು ಅವ್ರಿಗೆ ಒಂದು ರೀತಿಯಲ್ಲಿ ಬ್ಲೆಸ್ಸಿಂಗ್ ಮುಖಾಂತರ ಸಿಕ್ಕಿದ್ದೀರಾ. ಅವ್ರ ಸಮಸ್ಯೆ ಎಂಡ್ ಮಾಡೋದಕ್ಕೆ ನೀವು ಅವ್ರಿಗೆ ಸಿಕ್ಕಿದ್ದೀರಾ. ಅವ್ರ ಸಮಸ್ಯೆಗಳೇನಿತ್ತು, ಅವ್ರ ಫೀಲಿಂಗ್ಸ್ ಏನಿತ್ತು ಅದೆಲ್ಲ ಕೂಡ ಎಂಡ್ ಮಾಡೋದಕ್ಕೆ ಅಂತಲೇ ದೇವ್ರು ಕಳಿಸಿರುವಂಥ ಗಿಫ್ಟ್ ಅಂತ ತಿಳ್ಕೊಂಡಿದ್ದಾರೆ. ತುಂಬ ಸ್ವೀಟ್ ಪರ್ಸನ್ ನೀವು ಅಂತ ಯೋಚನೆ ಮಾಡ್ತಾ ಇದ್ದಾರೆ. ತುಂಬ ಸ್ವೀಟ್ ಅಂತೆ ನೀವು, ತುಂಬಾ ಕೇರಿಂಗ್ ಪರ್ಸನ್ ಅಂತೆ. ಬಟ್ ಇಲ್ಲಿ ಯಾಕೆ ಸರಿಯಾಗಿ ನೀವು ಕಾಲ್ ಮಾಡ್ತಾ ಇಲ್ಲ ಅಂತ ಕೂಡ ಇದೆ. ಸೊ ಹ್ಯಾಪಿ ಅವ್ರು, ನೀವು ನೀವು ಅವ್ರಿಗೆ ಸಿಕ್ಕಿರೋದು ತುಂಬಾ ಖುಷಿ ಇದೆ ಅಂತ ಕೂಡ ಹೇಳ್ತಿದ್ದಾರೆ. ತುಂಬ ಖುಷಿ ಇದೆ ಅವ್ರಿಗೆ. ತುಂಬ ಹರ್ಟ್ ಆದ್ರೂ ಕೂಡ ನೀವು ಕೊಟ್ಟಂಥ ಒಂದು ಸ್ಮೈಲ್ ಇದೆಯಲ್ಲ, ಅದೆಲ್ಲ ಅವ್ರಿಗೆ ತುಂಬಾ ತುಂಬ ಅಂದರೆ ತುಂಬ ಇಷ್ಟ ಆಗ್ಬಿಡುತ್ತೆ. ನೀವು ಅವ್ರಿಗೆ ಅವರಿಂದ ನಿಮಗೆ, ನಿಮ್ಮಿಂದ ಅವ್ರಿಗೆ ಶೇರ್ ಮಾಡ್ತಾ ಇರಬೇಕು, ಕನೆಕ್ಷನಲ್ಲಿ ಇರಬೇಕು ಅಂತಲೇ ಇರೋದು. ಬಟ್ ವೆರಿ ಸೂನ್ ಬರ್ತಾರೆ, ಯೋಚನೆ ಮಾಡಬೇಡಿ, don't worry. ಅವ್ರು ಬರ್ತಾರೆ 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 ಅಂತಲೇ ಬಂದಿದೆ. ಈ ಕ ಇದ್ರ ಮುಖಾಂತರ ಮೀಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ. ನೀವು ಸ್ಮೈಲ್ ಮಾಡ್ತಾ ಇರಿ ಯಾವಾಗಲೂ ಕೂಡ ಅಂತ ಕೂಡ ಹೇಳ್ತಾ ಇದ್ದಾರೆ. Thank you so much. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you so much.